ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ವತಿಯಿಂದ ನಾವು ಇವತ್ತು ದಿವಸ ಕರ್ನಾಟಕ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡೋದೇನೆಂದರೆ ಏನೇ ರಾಜ್ಯದಲ್ಲಿ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರತಕ್ಕಂಥ ಸಂವಿಧಾನದಲ್ಲಿ ಏನು ಮುನ್ನೂರ ನಲವತ್ತನೇ ಕಲಂ ಇದೆ ಆರ್ಟಿಕಲ್ ಇದೆ ಆ ಆರ್ಟಿಕಲ್ ಏನು ಅಂತಂದ್ರೆ ಯಾರು ಈ ರಾಜ್ಯದಲ್ಲಿ ದೇಶದಲ್ಲಿ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂತವರಿಗೆ ಹಿಂದುಳಿದ ವರ್ಗದ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕಾನೂನಿದೆ ಸ್ಪಷ್ಟವಾಗಿ ಆ ಕಾರಣಕ್ಕಾಗಿನೇ ಇವತ್ತು ಈ ದೇಶದಲ್ಲಿ ಯಾವುದೇ ಜಾತಿ ಗಣತಿ ಆಗಿರ್ಲಿಲ್ಲ ಹತ್ತೊಂಬತ್ ನೂರ ಮೂವತ್ತೊಂದನೇ ಇಸ್ವಿ ಆದ ನಂತರ ಇಲ್ಲಿಯವರೆಗೆ ಯಾರೂ ಸಹಿತ ಜಾತಿವಾರು ಜನಗಣತಿ ಮಾಡಿರ್ಲಿಲ್ಲ ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಮುಖ್ಯಮಂತ್ರಿ ಆದ್ಮೇಲೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಹಿರಿಯ ನ್ಯಾಯವಾದಿ ಆಗಿರ್ತಕ್ಕಂಥ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಿ ಆ ಮೂಲಕ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಈ ರಾಜ್ಯದಲ್ಲಿ ಎಲ್ಲ ಜಾತಿ ಜನಾಂಗದವರ ಒಂದು ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಿದ್ದಾರೆ ಅಂದ್ರೆ ಯಾರು ಹಿಂದ್ ಹಿಂದೂ ಯಾರು ಮುಂದ್ ಹೋಗ್ಯಾರ ಯಾರ ಬಲ್ಲಿ ಏನೇನ ಆಸ್ತಿ ಇದೆ ಜಮೀನ್ ಇದೆ ಏನ ಅವರು ಹಕ್ಕುಗಳನ್ನ ಪಡೆದಾರ ಎಷ್ಟು ಮಂದಿ ನೌಕರದಾರರ ದನ ಎಸವ ಕುರಿ ಹೆಸವ ಇವೆಲ್ಲವುಗಳ ಗಣತಿ ಆ ಜಾತಿವಾರ ಜನಗಣತಿ ಸಮೀಕ್ಷೆ ವರದಿಯಲ್ಲಿ ಇದೆ ಇದನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡಿದಿವಿ ಕೆ ಎಂ ರಾಮಚಂದ್ರ ಸಾಹೇಬ್ ನೇತೃತ್ವದಲ್ಲಿ ಮತ್ತು ಮಾವಳಿ ಶಂಕರ್ ಸಾಹೇಬ್ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಸಹಿತ ನಾವು ಇವತ್ತು ದಿವಸ ಹೋರಾಟ ಮಾಡಿದೀವಿ ಇದನ್ನ ಬಿಡುಗಡೆ ಅಂತ ಅಂತೇಳಿ ಮನೆ ಮುಖ್ಯಮಂತ್ರಿಗಳು ಸಹಿತ ಇದನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು ಅದಕ್ಕೆ ಇವತ್ತಿನ ದಿವಸ ಮುಂದುವರೆದ ಜನಾಂಗದವರು ಯಾವುದೇ ಕಾರಣಕ್ಕೂ ಈ ಜಾತಿವಾರು ಜನಗಣತಿ ಬಿಡುಗಡೆ ಮಾಡಬಾರದು ಅಂತ ಹೇಳಿ ತಕರಾರು ಮಾಡ್ತಾ ಇದ್ದಾರೆ ಅದೇ ಯಾಕೆ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು ತಕರಾರ ಅದೇ ನಾವು ಏನು ಈ ರಾಜ್ಯದಲ್ಲಿ ನಮ್ದು ಏನದ ಅಂಬುದ್ರ ಬಗ್ಗೆ ಗೊತ್ತಾಗ್ಬಾರ್ದಾ ನಾವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಎಷ್ಟು ಮುಂದುವರೆದಿವ ಗೊತ್ತಾಗಬಾರ್ದ ಅದೇ ಆ ಜಾತಿವಾರು ಜನಜಾತಿ ಬಿಡುಗಡೆ ಮಾಡದೇನೆ ಇವತ್ತು ದಿವಸ ನಾವು ಇವತ್ತು ಸರ್ಕಾರಕ್ಕಾಗ್ಲಿ ಆ ಮತ್ತ ಜಾತಿಗಳಿಗಾಗಲಿ ಅನುಕೂಲ ಆಗ್ತಕ್ಕಂಥದ್ದು ಸರ್ಕಾರ ಸುಮ್ಸುಮನೆ ಕೊಡ್ಬೇಕ ಯೋಜನೆಗಳನ್ನ ಅದೇ ಯಾವ ರೀತಿಯಾಗಿ ಇವ್ರು ಮುಂದೆ ಹೋಗ್ಯಾರ ಹಿಂದೋಗ್ಯಾರ ಈ ಹಿಂದೆ ಎಂಬುದ್ರ ಬಗ್ಗೆ ಸರ್ಕಾರ ಗೊತ್ತಾಗ್ಬೇಕಲ್ಲ ಗೊತ್ತಾದ್ರನ್ನೇ ಕಲ್ಯಾಣ ಕಾರ್ಯಕ್ರಮಗಳ ಕಾರ್ಯಕ್ರಮವನ್ನು ಕೊಟ್ಟು ಅವ್ರಿಗೆ ಮುಂದ್ ತರತಕ್ಕಂಥ ಕೆಲಸನ ಮಾಡ್ಲಕ್ ಸಾಧ್ಯ ಅದ ಆ ಕಾರಣಕ್ಕಾಗಿಯೇ ಈ ವರದಿಯನ್ನ ಬಿಡುಗಡೆ ಮಾಡ್ರಿ ಅಂತ ಹೇಳಿ ನಾವು ಇವತ್ತು ದಿವಸ ಹಕ್ಕೊತ ಮಾಡ್ತಾ ಇದ್ದೀವಿ ಕಳೆದ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ನೀವು ಯಾವುದೇ ಕಾರಣಕ್ಕೂ ಇದನ್ನು ಬಿಡುಗಡೆ ಮಾಡಲೇಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡಿದಿವಿ ಅವರು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಚಿವ ಸಂಪುಟದಲ್ಲಿ ಇಟ್ಟು ಇದನ್ನು ಬಿಡುಗಡೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು ಆದ್ರೆ ಈ ಮಧ್ಯೆ ಮೇಲ್ವರ್ಗದವರು ಇದಕ್ಕೆ ತಡೆ ಹಿಡಿತಾ ಇದ್ದಾರೆ ಅದಕ್ಕಾಗಿ ಇವತ್ತು ಬೆಳಗಾವಿಯಲ್ಲಿ ಸೌಧದಲ್ಲಿ ಇವತ್ತು ಸಹ ಅಧಿವೇಶನ ಇದೆ ಈ ಭಾಗದ ಸಮಸ್ಯೆಗಳ ಚರ್ಚೆ ಮಾಡೋ ಸಲುವಾಗಿ ಆ ಕಾರಣಕ್ಕಾಗಿ ಇದೂ ಸಹಿತ ಗಂಭೀರವಾಗಿರ್ತಕ್ಕಂಥ ವಿಚಾರ ಇದೆ ಇದನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸಿ ಇವತ್ತು ದಿವಸ ನಾವು ಹೋರಾಟವನ್ನ ಮಾಡ್ತಾ ಇದೀವಿ ಅಲ್ಲ ಹಾಗೇನೆ ಇವತ್ತು ಯಾವುದೇ ಕಾರಣಕ್ಕೂ ಟು ಎ ಮೀಸಲಾತಿ ಇದೆ ಈ ರಾಜ್ಯದಲ್ಲಿ ಟೂ ಎ ಮೀಸಲಾತಿ ಇದೆ ಎರಡ್ ಸಾವಿರದ ಎರಡರಿಂದ ಜಾರಿಯಲ್ಲಿದೆ ಚಿನ್ನಪ್ಪಿ ಆಯೋಗದ ವರದಿಯ ಅನುಷ್ಠಾನ ಪ್ರಕಾರವಾಗಿ ಇವತ್ತಿನ ದಿವಸ ಕೆಟಗರಿ ಫಸ್ಟ್ ಕೆಟಗರಿ ಸೆಕೆಂಡ್ ಥರ್ಡ್ ತ್ರೀ ಬಿ ಹೀಗೆ ಒಂದು ಪಟ್ಟಿ ಇದೆ ಆ ಪಟ್ಟಿ ಮೂಲಕ ಇವತ್ತಿನ ದಿವಸ ಯಾವುದಾದ್ರು ಎಂಪ್ಲಾಯ್ಮೆಂಟ್ ಆಗಲಿ ಶಿಕ್ಷಣ ಆಗಲಿ ಕೊಡ್ತಕ್ಕಂಥದ್ದು ನಡೀತಾ ಇದೆ ಈ ಟು ನಲ್ಲಿ ನೂರ ಎರಡು ಜಾತಿ ಅವ ಆ ನೂರ ಎರಡು ಜಾತಿಯಲ್ಲಿ ಇನ್ನೊಬ್ಬರು ಬಲಾಢ್ಯ ಜಾತಿಗಳು ಬಂದು ಒಳಗಡೆ ಸೇರ್ತೀನಿ ಅಂತಂದ್ರ ಒಳಗಿದ್ದ ಏನ್ ಮಾಡ್ಬೇಕು ಸ್ವಾಮಿ ನಮ್ ತಟ್ಟೆಯಲ್ಲಿ ನೀವು ಕಸಗೊಳಕ್ ಬಂದ್ರೆ ನಾವೇನ್ ಸುಮ್ಕೊಳ್ಳ ಸಾಧ್ಯ ಅದ ಅದೇ ನಂಬಲೇ ಇವತ್ತಿ ಸರ್ ತಿಗಳ ಕಂಬಾರ್ರ ಕುಂಬಾರ್ರ ವಿಶ್ವಕರ್ಮ ಬಡಿಗ ಯಾದವರು ಗೊಲ್ರು ಇವರೆಲ್ಲ ಸಣ್ ದೇವಾಂಗ ಮಡಿವಾಳ ಅಗಸ ಸವಿತಾ ಸಮಾಜ ಇಂಥ ಸಣ್ಣ ಸಣ್ಣ ಸಮುದಾಯಕ್ಕೆ ಇವತ್ತಿನ ಮೀಸಲಾತಿ ಸಿಕ್ಕಿಲ್ಲ ಇವತ್ತು ನೀವು ಬಂದು ಇವತ್ತು ದಿವಸ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಮುಂದುವರೆದವರು ನೀವು ಬಂದು ನಿಮ್ ಮೀಸಲಾತಿ ಕೇಳ್ತೀರಿ ಅಂತಂದ್ರೆ ಇದು ಅಕ್ಷಮ್ಯ ಅದ ಅದೇ ಇದು ಯಾವುದೇ ಒಂದು ಜಾತಿ ಒಂದು ಏನು ಬ್ಲ್ಯಾಕ್ ಮೇಲ್ ಮಾಡಿ ಒತ್ತರ ತಂತ್ರ ಮಾಡಿ ಮಾಡ್ತಕ್ಕಂಥದ್ದು ಅಲ್ರಿ ಮೀಸಲಾತಿ ಕೊಡೋದು ಮೀಸಲಾತಿ ಕೊಡಬೇಕು ಅಂತ ಅದರದೇ ಆದಂತ ಒಂದು ಇದು ಇದೆ ಅದರದೇ ಆದಂತ ಒಂದು ಮಾನದಂಡ ಇದೆ ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಇದೆ ಆ ಆಯೋಗದಿಂದ ಶಿಫಾರಸು ಬರಬೇಕು ಹೌದು ಇವರು ಹಿಂದುಳಿದ ವರ್ಗ ಅಧಾರ ಇವ್ರಿಗೆ ಆ ಮೀಸಲಾತಿ ಕೊಡ್ಲಿಕ್ಕೆ ಯೋಗ್ಯ ಅರ ಅಂತ ಅಂದಾಗ ಮಾತ್ರ ಕೊಡ್ಲಕ್ಕೆ ಸಾಧ್ಯ ಅದ ನಾವೆಲ್ರಿ ಸ್ಟ್ರೈಕ್ ಮಾಡ್ತೀವಿ ಮತ್ತು ಒತ್ತಡ ಮಾಡ್ತೀವಿ ಸರ್ಕಾರ ಊಹಿಸ್ತೀವಿ ಅಂತೇಳಿ ಬ್ಲಾಕ್ ಮೇಲ್ ಮಾಡ್ತೀನಿ ಅಂತಂದ್ರೆ ಮೀಸಲಾತಿ ಕೊಡ್ತಕ್ಕಂಥದ್ದು ಇಲ್ಲಿ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳ ಮುನ್ನೂರ ಅರವತ್ತು ಕಲಮ್ದಾಗ ಯಾರು ನಿಜವಾಗ್ಲೂ ತಲ ತಲಾಂತರಗಳಿಂದ ಪೂರ್ವಾನುಕಾಲದಿಂದ ಅವರು ಶೋಷಣೆಗೆ ಒಳಗಾಗಿದ್ದಾರ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದೂ ಇದ್ದಾರ ಅಂತವ್ರಿಗೆ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಸಂವಿಧಾನ ಹೇಳಿದೆ ಆ ಸಂವಿಧಾನ ವಿರುದ್ಧವಾಗಿ ನೀವು ಏನಾದರೂ ಕಾರ್ಯಕ್ರಮಗಳ ಹೋರಾಟಗಳನ್ನು ಮಾಡ್ತಾ ಇದ್ದಿದ್ದು ಅದು ಖಂಡನಾರ್ಹವಾಗಿರ್ತಕ್ಕಂಥದ್ದು ಸರ್ಕಾರಕ್ಕೆ ನಾವು ಮನೆ ಇದೀವಿ ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಆಗಿರ್ಬೋದು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಆಗಿರ್ಬೋದು ಇದ್ರ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್ಕಾರಕ್ಕೆ ನೀವು ಕೂಡಲೇ ಜಾತಿವಾದ ಜನತೆ ಬಿಡುಗಡೆ ಮಾಡಬೇಕು ಯಾವುದೇ ಕಾರಣಕ್ಕೂ ಟುಳೆಯಲ್ಲಿ ಮುಂದುವರೆದ ಜನಾಂಗದವರು ಹೊರಗಡೆ ಸೇರಿಸಬಾರದು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೀವಿ ಆ ಕಾರಣಕ್ಕಾಗಿ ದಿನಾಂಕ ಹದಿನೆಂಟು ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುವರ್ಣಸೌಧ ಬೆಳಗಾವಿ ಎದುರುಗಡೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಯೋಜನೆ ಮಾಡಲಾಗ ಮಾಡಿದೀವಿ ಕಲಬುರಗಿ ಜಿಲ್ಲೆ ಎಲ್ಲ ಶೋಷಿತ ಸಮುದಾಯದ ಮುಖಂಡಗಳು ಆ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟ ಯಶಸ್ವಿ ಮಾಡಬೇಕು ಅಂತೇಳಿ ನಾವು ಮನವಿ ಹಾಕಿದ ನಮ್ಮ ಭಾರತ ದೇಶ ಪರಕೆರೆಯಿಂದ ಸ್ವತಂತ್ರ ಆಯಿತು ಸ್ವತಂತ್ರ ಆದ ನಂತರ ನಾವು ಸಂವಿಧಾನದಾತ್ಮಕವಾಗಿ ಇಲ್ಲಿರ್ತಕ್ಕಂಥ ಸುಮಾರು ಆರು ಸಾವಿರ ಜಾತಿಗಳಲ್ಲಿ ವಿಶೇಷವಾಗಿ ಹಿಂದುಳಿದಂಥ ಜಾತಿಗಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ಬರಬೇಕಾದ್ರೆ ಈ ಜಾತಿಯ ಗಣಗತಿ ಬಹಳ ಮುಖ್ಯವಾಗಿದೆ ಆದರೆ ಹತ್ತೊಂಬತ್ತು ಮೂವತ್ತೊಂದರಲ್ಲಿ ನಮ್ಮ ಸ್ನೇಹಿತರೆ ಹೇಳಿದಾಗ ಅವತ್ತು ಮಾಡದಂಥ ಜಾತಿ ಗಣತಿ ಇಲ್ಲಿವರೆಗೆ ಆಗಿಲ್ಲ ಮಾನ್ಯ ಸಿದ್ದರಾಮಯ್ಯನವರು ಹೋದ ಸರ್ಕಾರದಲ್ಲಿ ಒಂದೂರ ಅರವತ್ತೈದು ಕೋಟಿಗಳನ್ನು ಖರ್ಚು ಮಾಡಿ ಅದಕ್ಕೆ ಆಯೋಗವನ್ನು ರಚನೆ ಮಾಡಿ ಕಾಂತಾರಾಜ ಆಯೋಗವನ್ನು ರಚನೆ ಮಾಡದಂಥ ಆಯೋಗ ಸರಿಯಾಗಿ ಮನೆಗಳಿಗೆ ಹೋಗಿ ಸಾಂಖ್ಯಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ಆರ್ಥಿಕವಾಗಿ ಮ ಸಮಾಜಲ್ಲಿರ್ತಕ್ಕಂಥ ಅವ್ರ ಸ್ಥಾನಮಾನಗಳ ಬಗ್ಗೆ ಕುಲಂಕುಷವಾದ ದತ್ತಾಂಶಗಳನ್ನು ಅವರು ಶೇಖರಣೆ ಮಾಡಿದ್ದಾರೆ ಈ ಶೇಖರಣೆ ಮಾಡಿದ್ದರಿಂದ ಯಾವ ಜಾತಿಯವರು ಈ ಹಿಂದುಳಿದ ವರ್ಗದವರು ಮೊದಲು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮೈಸೂರು ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವಾಗ ಬಂದು ಮೀಸಲಾತಿಯನ್ನು ಹಿಂದುಳಿದವರಿಗೆ ಕೊಟ್ಟಿತ್ತು ಯಾರು ಬ್ರಾಹ್ಮಣೇತರ ಇದಾವೆ. ಒಟ್ಟು ಹಿಂದುಳಿದ ಜಾತಿಗಳೇನಿದಪ್ಪ ಅಂತಂದ್ರೆ ನೂರಕ್ಕೆ ಎಪ್ಪತ್ತೈದರಷ್ಟು ಮೀಸಲಾತಿಯನ್ನು ಈ ಜನಾಂಗಗಳಿಗೆ ಕೊಟ್ಟರು ಮಾತ್ರ ಈ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಔದ್ಯೋಗಿಕವಾಗಿ ಇವು ಬರಲು ಸಾಧ್ಯ ಇದೆ ಇಲ್ಲಪ್ಪ ಅಂತ ಇವರು ಶೋಷಣೆಗೆ ಒಳಗಾಗ್ತಾರೆ ಬಡತನ ರೇಖೆಗಿಂತ ಕೆಳಗಿರ್ತಾರೆ ಬಡತನದಿಂದ ಇವರು ಬೆಂದು ಕರಗಿ ಸೋತು ಸುಣ್ಣವಾಗಿ ಹೋಗ್ತಕ್ಕಂಥ ಒಂದು ಮನೋಭಾವ ಅಂದಿನ ರಾಜ್ಯರಲ್ಲಿತ್ತು ಆದರೆ ಇಂದಿನ ಒಂದು ರಾಜಕಾರಣಿಗಳಲ್ಲಿ ಅದು ಭಾವನೆ ಇಲ್ಲ ಹಾಗಾಗಿ ನಮ್ಮ ಘನವೆತ್ತ ಸಿದ್ದರಾಮಯ್ಯನವರು ಹೋದ ಬಾರಿ ತಾವೇನು ಜನಗಣತಿ ಮಾಡಿದ್ದೀರಿ ಅದೇ ಒಂದು ನಿಲುವಿನಂತೆ ಒಂದು ನೂರ ಅರವತ್ತೈದು ಕೋಟಿ ರೂಪಾಯಿಗಳು ಯಾವುದು ಚುರ್ಮುರಿ ಅಲ್ಲ ಅದು ಅದು ಹಣ ಇದೆ ಯಾವುದೇ ಒಂದು ಸಮುದಾಯಕ್ಕೆ ನೀವು ಸಹಾಯ ಮಾಡಿದರೆ ನೀವು ಒಂದು ವರ್ಷ ಆರ್ಥಿಕವಾಗಿ ಸುಭದ್ರವಾಗಿ ಮುಂದೆ ಬಾವಿ ಜೀವನದಲ್ಲಿ ಒಳ್ಳೆಯ ಒಂದು ಸೌಲಭ್ಯನ ಪಡೆಯಬೇಕು ಅಂಥ ಒಂದು ಹಣವನ್ನು ಖರ್ಚು ಮಾಡಿ ಯಾವುದೋ ಒಂದು ಕುತಂತ್ರ ಜನಗಳಿಗೆ ಮೇಲ್ವರ್ಗದವರಿಗೆ ಹೆದರಿ ನೀವು ಜಾತಿ ಗಣತಿಯನ್ನು ಮಾಡಲಾರದನೇ ಅನೋವೈಜ್ಞಾನಿಕವಾದಂಥದ್ದು ಒಳ ಒಳಮಿಸಲಾತಿಗೆ ಒತ್ತು ಕೊಟ್ಟು ಅಲ್ಲಿ ಕೂಡ ಮೀನಾ ಭೇಷವನ್ನು ಎಣಿಸಿದ್ದೀರಿ ಅಂಥ ಒಂದು ಭಾವನೆ ನಿಮ್ಮಲ್ಲಿ ಇರಬಾರದು ನೀವು ದೃಢ ಸಂಕಲ್ಪ ಇಟ್ಟುಕೊಂಡಿದ್ದೀರಿ ನಿಮ್ಮ ಸಂಕಲ್ಪಕ್ಕೆ ನಾವು ಬದ್ಧರಾಗಿದ್ದೇವೆ ನಾವು ನಿಮ್ಮಿಂದಿದ್ದೇವೆ ಆದರೆ ಮೇಲ್ವರ್ಗದ ಒತ್ತಡಕ್ಕೆ ಮಣಿದು ನೀವು ಜಾತಿ ಗಣತಿ ಮಾಡಿರುವುದನ್ನು ಖರ್ಚು ಮಾಡೋದನ್ನು ಆರ್ಥಿಕ ಬೊಕ್ಕಸಕ್ಕೆ ನಷ್ಟ ಉಂಟು ಮುಟ್ಟು ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ದಯಮಾಡಿ ತಾವು ಆದಷ್ಟು ಬೇಗ ಜಾತಿ ಗಣತಿಯ ವರದಿಯನ್ನು ಹಾಕಬೇಕು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು ಈ ಹಿಂದುಳಿದವರಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ತಿಳ್ಕೊಂಡು ಈ ನಮ್ಮ ಒಕ್ಕೂಟದ ವತಿಯಿಂದ ನಾವೆಲ್ಲರೂ ಹದಿನೆಂಟನೇ ತಾರೀಕು ಇದು ಬೆಳಗಾವಿ ನಡೆತಕ್ಕಂಥ ವಿಧಾನಸೌಧದಲ್ಲಿ ಸುವರ್ಣಸೌಧದಲ್ಲಿ ನಾವು ಮನವಿ ಪತ್ರವನ್ನು ಕೊಡ್ತೇವೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಒಂದು ವೇಳೆ ನೀವು ಜಾತಿ ಗಣತಿಯನ್ನು ಹೊರಗೆ ಹಾಕಲಿಲ್ಲ ವರದಿಯಪ್ಪ ಅಂತಂದ್ರೆ ನಾವು ಉಗ್ರ ರಾಜ್ಯಾದ್ಯಂತ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಎಲ್ಲ ಸೂಚಿತ ಆಗಿ ಬರ್ಬೋದು ಹಿಂದುಳಿದ ವರ್ಗ ಆಗಿರ್ಬೋದು ಒಕ್ಕೂಟಗಳಾಗಿರ್ಬೋದು ಎಲ್ಲ ಜಿಲ್ಲೆಯ ನಾಯಕರು ಕೂಡ ಇದರಲ್ಲಿ ಭಾಗವಹಿಸಿ ನಾವು ಹೋರಾಟ ಮಾಡಲು ಸಿದ್ಧ ಅಂತಕ್ಕಂಥ ಮಾತನ್ನು ಈ ಒಂದು ದಿನದ ನಾವು ಎಲ್ಲರ ಸಮ್ಮುಖದಲ್ಲಿ ನಾವು ಒತ್ತಾಯ ಮಾಡ್ತೀವಿ ಮಾನ್ಯ ಸಿದ್ದರಾಮಯ್ಯ ಅವರು ತಕ್ಷಣವೇ ಜಾರಿ ಮಾಡಬೇಕು ಆ ವರದಿ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ತಮ್ಮ ಪತ್ರಿಕೆ ಮುಖಾಂತರ ಅವರಲ್ಲಿ ಕೇಳಿಕೊಳ್ಳುತ್ತೇವೆ ತಿಪ್ಪಣ್ಣ ಒಡೆಯರಾಜು ಭೂಯಿ ಸಮಾಜದ ಮುಖಂಡರು ಹಾಗೂ ಸೋತಿ ಸಮುದಾಯಗಳ ಜಿಲ್ಲಾಧ್ಯಕ್ಷರು